ಬೇರೆಯವರಿಗೆ ಬೈಯುವಾಗ ತಿಳಿದುಕೊಳ್ಳಬೇಕು ನಮ್ಮ ಬಾಯಿ ಹೊಲಸಾಗುವುದೆಂದು. ಬೇರೆಯವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ತಿಳಿಯಬೇಕು ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ಎಂದು. ಬೇರೆಯವರ ಜೀವನದ ಬಗ್ಗೆ ಮಾತನಾಡುವಾಗ ತಿಳಿದುಕೊಳ್ಳಬೇಕು ನಾಳೆ ನಮ್ಮ ಜೀವನದಲ್ಲೂ ಏನಾಗುತ್ತದೆಯೋ ಎಂದು. ಬೇರೆಯವರ ಮೇಲೆ ಸುಳ್ಳು ಆಪಾದನೆ ಹಾಕುವ ಮುನ್ನ ಯೋಚಿಸಬೇಕು, ಸತ್ಯಕ್ಕೆ ಯಾವಾಗಲೂ ಜಯ ಸಿಗುವುದೆಂದು. ನಮ್ಮನ್ನು ನಾವೇ ಬುದ್ಧಿವಂತರು, ಧೈರ್ಯವಂತರು ಎಂದುಕೊಳ್ಳುವುದಕ್ಕಿಂತ ಮುಂಚೆ ತಿಳಿದುಕೊಳ್ಳಬೇಕು ದೇವರು ಎಲ್ಲರಿಗೂ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ ಎಂದು. ಕೆಟ್ಟ ಕರ್ಮಗಳನ್ನು ಮಾಡುವುದಕ್ಕಿಂತ ಮುಂಚೆ ತಿಳಿದುಕೊಳ್ಳಬೇಕು ಆ ಕರ್ಮದ ಫಲ ನಾನೇ ಭೋಗಿಸಬೇಕು ಎಂದು. ದೇವಾನುದೇವತೆಗಳನ್ನು ಆರಾಧಿಸುವ ಮುಂಚೆ ಆ ದೇವಾನುದೇವತೆಗಳಿಗೆ ದೇವತಾ ಪದವಿಯನ್ನು ಕೊಟ್ಟ ಪರಮಾತ್ಮನನ್ನು ಅರಿಯಬೇಕು ಎಂದು. ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾವತ್ತೂ ಯಾರನ್ನೂ ಕೈಬಿಡುವುದಿಲ್ಲ. ಬೇರೊಬ್ಬರನ್ನು ಅಪಹಾಸ್ಯ ಮಾಡುವುದರ ಅರ್ಥ ಮತ್ತೊಬ್ಬ ಶತ್ರುವಿಗೆ ಜನ್ಮ ಕೊಟ್ಟಂತೆ. ಸಹಿಸಿಕೊಂಡು ಹೋದರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಯಾರ ತಪ್ಪನ್ನು ತಿದ್ದಲು ಹೋಗಬೇಡಿ. ಒಂದು ವೇಳೆ ಯಾರನ್ನಾದರೂ ತಿದ್ದಲು ಹೋದರೆ ನೀವು ಮೂರ್ಖ ಆಗುವುದು ಖಂಡಿತ. ಬೇರೆಯವರ ತಪ್ಪು ನೀವು ತಿದ್ದಲೇಬೇಕು ಅಂತಾದರೆ ನಿಮ್ಮನ್ನು ನೋಡಿ ಬೇರೆಯವರು ತಪ್ಪು ತಿದ್ದಿಕೊಳ್ಳುವಂತೆ ಬದುಕಿ ತೋರಿಸಿ. ಮಾತು ಮನವನ್ನು ಬದುಕಿಸುವಂತಿರಬೇಕು. ನೋಟ ಮನಸ್ಸಿಗೆ ಶಾಂತಿ ನೀಡುವಂತಿರಬೇಕು. ಮಾಡುವ ಕೆಲಸ ತನ್ನಾತ್ಮಕ್ಕೆ ಮೆಚ್ಚುಗೆ ಆಗುವಂತಿರಬೇಕು. ಬದುಕಿದರೆ ಬದುಕೇ ನಮ್ಮ ನೋಡಿ ಸಂಭ್ರಮಿಸಬೇಕು. ಹಿರಿಯರ ಮಾತು. ಮಾಡಬೇಕಾದದ್ದು: ಊಟ ತಿಂಡಿ ತಿನ್ನುವಾಗ ಶಾಂತವಾಗಿ ಕುಳಿತೇ ತಿನ್ನಿ. ನೀರು ಕುಡಿಯುವಾಗಲೂ ಕುಳಿತೇ ಕುಡಿಯಿರಿ. ನೀರು ಕುಡಿಯುವಾಗ ಕಚ್ಚಿ ಕುಡಿಯದೆ ಎತ್ತಿ ಕುಡಿಯಿರಿ. ತಿಂದ ನಂತರ ಪಾತ್ರೆಗಳನ್ನು ತೊಳೆದು ನಿಶ್ಚಿತ ಜಾಗದಲ್ಲಿಡಿ. ಮನೆಗೆ ಯಾರಾದರೂ ಬಂದರೆ ನಗುತ್ತಾ ಬನ್ನಿ ಒಳಗೆ ಎಂದು ಕರೆಯಿರಿ. ಕುಟುಂಬಕ್ಕೆ ಕುಟುಂಬಕ್ಕೊಂದು ಕೈಪಿಡಿ. ಮಾಡಬೇಕಾದದ್ದು: ಸೂರ್ಯೋದಯಕ್ಕಿಂತ ಮೊದಲೇ ಏಳಿ. ಏಳುವಾಗ ಬಲಮಗ್ಗುಲಿನಿಂದ ಏಳಿ. ಎದ್ದು ಎದ್ದು ಹೊದಿಕೆ ಮಡಿಸಿಡಿ. ತಾಮ್ರದ ಪಾತ್ರೆಯಲ್ಲಿರುವ ನೀರನ್ನು ಕುಡಿಯಿರಿ. ಮೈ ಬೆವರುವಂತೆ ವ್ಯಾಯಾಮ ಮಾಡಿ. ಒಬ್ಬರ ಕಣ್ಣಿಗೆ ನಾವು ಹೇಗೆ ಕಾಣುತ್ತಿದ್ದೇವೆ ಎಂಬುದು ಅವರು ಆಡುವ ಮಾತುಗಳಲ್ಲೇ ಅರ್ಥ ಮಾಡಿಕೊಂಡು ನಡೆಯಬೇಕು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಇಬ್ಬರ ಮಧ್ಯೆ ಗೆಲ್ಲುತ್ತಿರುವುದು ಕೋಪ, ಅಹಂಕಾರವೇ ವಿನಃ ಪ್ರೀತಿ, ನಂಬಿಕೆಗಳು ಅಲ್ಲ.
ಬರೀ ಹಣ ಇರುವವರು ಆಳಿಗೆ ಮಾತ್ರ ಯಜಮಾನರು, ಆದರೆ ಗುಣ ಇರುವವರು ಮನುಷ್ಯ ಕುಲಕ್ಕೇ ಯಜಮಾನರು. ಜೀವನದಲ್ಲಿ ಯಾವ ದಿನದ ಬಗ್ಗೆಯೂ ಪಶ್ಚಾತ್ತಾಪ ಪಡಬೇಡಿ. ಒಳ್ಳೆಯ ದಿನಗಳು ಸಂತೋಷ ಕೊಡುತ್ತವೆ, ಕೆಟ್ಟ ದಿನಗಳು ಅನುಭವದ ಜೊತೆ ಪಾಠ ಕಲಿಸುತ್ತದೆ. ರಾಮ ಎಂದವನಿಗೆ ರೋಗವಿಲ್ಲ, ಕೃಷ್ಣ ಎಂದವನಿಗೆ ಕಷ್ಟವಿಲ್ಲ, ನಾರಾಯಣ ಎಂದವನಿಗೆ ನರಕವಿಲ್ಲ, ಗೋವಿಂದ ಎಂದವನಿಗೆ ಗೊಂದಲವಿಲ್ಲ, ಶಿವ ಎಂದವನಿಗೆ ಶಿಕ್ಷೆ ಇಲ್ಲ, ಬ್ರಹ್ಮ ಎಂದವರಿಗೆ ಭಯವಿಲ್ಲ, ಇಂದ್ರ ಎಂದವನಿಗೆ ಬಂಧನವಿಲ್ಲ, ವಿಷ್ಣು ಎಂದವನಿಗೆ ವಿಷವಿಲ್ಲ, ವಿನಾಯಕ ಎಂದವನಿಗೆ ವಿನಾಶವಿಲ್ಲ. ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ಮಡಿಕೆಯಾಗುತ್ತದೆ, ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿಯಾಗುತ್ತದೆ, ಚಿನ್ನಕ್ಕೆ ಸಂಸ್ಕಾರ ಕೊಟ್ಟರೆ ಒಡವೆಯಾಗುತ್ತದೆ, ಮನುಷ್ಯನಿಗೆ ಸಂಸ್ಕಾರ ಕೊಟ್ಟರೆ ಮಹಾದೇವನಾಗುತ್ತಾನೆ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನು ಮಾತ್ರ ನಂಬಿ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲರೂ ಸತ್ಯವಂತರಲ್ಲ. ಉತ್ಸಾಹ ಇಲ್ಲದ ಹೊರತು ಸಾಧನೆ ಅಸಾಧ್ಯ. ಗಂಡಿನ ಕಷ್ಟ. ಒಬ್ಬ ಗಂಡಿನ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ನೋವಾದರೆ ಅಳುವ ಹಾಗಿಲ್ಲ, ಭಯ ಆದರೆ ಹೆದರೋ ಹಾಗಿಲ್ಲ, ಇಷ್ಟ ಆದರೆ ಹೇಳೋ ಹಾಗಿಲ್ಲ, ಕಷ್ಟ ಆದರೆ ಬಿಟ್ಟೋಗೋ ಹಾಗಿಲ್ಲ, ಹೇಳ್ಕೊಂಡ್ರೆ ಮರ್ಯಾದೆ ಇಲ್ಲ. ಎಲ್ಲ ನೋವನ್ನು ತಾನೇ ನುಂಗಿ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಗಂಡಾಗಿ ಹುಟ್ಟಿ ಗುಂಡುಕಲ್ಲಿನಂತೆ ಬದುಕುತ್ತಾನೆ. ಮಾತು ಮನಸ್ಸುಗಳನ್ನು ಒಂದುಗೂಡಿಸಬೇಕೇ ಹೊರತು ಒಡೆಯಬಾರದು. ನೀನು ಬೇರೆಯವರ ಯೋಗ್ಯತೆ ಅಳೆಯುತ್ತಿದ್ದೀಯಾದರೆ ನಿನಗೆ ಪ್ರೀತಿಸಲು ಸಮಯವೇ ಇರುವುದಿಲ್ಲ. ತಪ್ಪು ಹೆಜ್ಜೆ ಇಡುವುದು ಸಹಜ, ಬೇಗ ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗುವುದು ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನಡೆದುಕೊಳ್ಳುವುದು ಉತ್ತಮ. ಯಾವ ವ್ಯಕ್ತಿಯ ಹೃದಯದಲ್ಲಿ ಅಹಂ ಮತ್ತು ಮನಸ್ಸಿನಲ್ಲಿ ಮೋಹ ದುರಾಸೆ ಇರುವುದೋ ಅಂಥವರ ಕೈಗಳಿಂದ ಧರ್ಮ ಕಾರ್ಯ ನಡೆಯುವುದು ಸಾಧ್ಯವೇ ಇಲ್ಲ. ಕೆಲವು ಸಲ ಜೀವನದಲ್ಲಿ ಅರಿಯದೇ ಆದ ಒಂದು ತಪ್ಪು ಬದುಕಿನ ಪಯಣವನ್ನೇ ಮುಗಿಸಿಬಿಡುತ್ತದೆ. ಒಳ್ಳೆಯ ಮಾತನ್ನು ಸಾಬೀತುಪಡಿಸಬೇಕಾಗಿಲ್ಲ, ನಮ್ಮ ವ್ಯಕ್ತಿತ್ವ ಬಲಿಷ್ಠವಾಗಿದ್ದರೆ ಕಾಲವೇ ಅದನ್ನು ತಿಳಿಸುತ್ತದೆ. ಸಾಲ ಮಾಡದೆ ಜೀವನ ಮಾಡುವವನೇ ಶ್ರೀಮಂತ, ಸಾಲಕ್ಕಾಗಿ ಪರದಾಡುವವನೇ ಬಡವ, ಸಾಲ ಕೊಟ್ಟು ಸಮಯಕ್ಕೆ ಮರಳಿ ಬರಲಾರದ್ದಕ್ಕೆ ಅಲೆದಾಡುವವನೇ ಭಿಕ್ಷುಕ. ಶ್ರೀಮಂತರು ಬಡವರಂತೆ ಬದುಕಿ ಶ್ರೀಮಂತಿಕೆ ಉಳಿಸಿಕೊಳ್ಳುತ್ತಾರೆ, ಬಡವರು ಶ್ರೀಮಂತರಂತೆ ಬದುಕಲು ಹೋಗಿ ದಿವಾಳಿಯಾಗುತ್ತಾರೆ. ಮನುಷ್ಯನ ದೇಹದಲ್ಲಿ ಅತ್ಯಂತ ಭಾರವಾದ ವಸ್ತು ಏನಾದರೂ ಇದ್ದರೆ ಅದು ಅವರ ಅಹಂಕಾರ. ಅಂತಹ ಭಾರವನ್ನು ಹೊರಲಾರದೆ ಅನೇಕರು ಜೀವನದಲ್ಲಿ ಸೋಲುತ್ತಾರೆ. ಯಾರು ಅದನ್ನು ಹೊತ್ತುಕೊಳ್ಳುವ ಬದಲು ಪಕ್ಕಕ್ಕಿಡುತ್ತಾರೋ ಅವರು ಜೀವನದಲ್ಲಿ ಗೆಲ್ಲುತ್ತಾರೆ.
ಸಂಗ್ರಹ.
ಕೆಲವು ಒಳ್ಳೆಯ ಮಾತುಗಳು. ನಿಮಗೆ ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.